ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುವೇ ನಮಃ. ಸರ್ವ ಕಾರ್ಯೇಷು ಸರ್ವದಾ. ಶುಕ್ಲಂ ಭರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ವಿಶ್ರಾಂತ ವಿಸ್ತಾರ ಹೇ ಸತಿ ಸಾರ ವಿರಾಜಿತ ಭೂಮಂಡಲ ಖಂಡ ಕೀರ್ತಿ ಪ್ರತಾಪ ದುರಿತ ನಿತ್ಯ ಸತ್ಯ ಶ್ಯಾಮಲ ಸುರಬಲ ಶ್ರೀ ಮೃಗಗಳಿಗೆ ತಲೆಗಾಗುವಂತೆ ಈ ಗಾಂಧಾರ ದೇಶದ ಶತ ಸೋದರ ಅನುಜಿ ಶಕುನಿನ ಮಾತಿಕನಾದ ನಾನು ನಿಶ್ರಾಮ ನಿಸರ್ಗವು ನಿರಾಳವಾಗಿ ಸತತ ಸುಮಧುರ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಈ ಸೃಷ್ಟಿಯ ಸುಜನ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ಖಳನಾಯಕನಾದ ನಾದ ನಾನು ಈ ನಿಸರ್ಗದಲ್ಲಿ ನಗುವ ಕೆಂಪು ಗುಲಾಬಿಯನ್ನು ಕಂಡು ಆ ಹೆಣ್ಣನ್ನು ಅಪ್ಪಿ ಮುದ್ದಾಡಿ ಅನುಭವಿಸುವವರಿಗೆ ಈ ಮನಸ್ಸಿಗೆ ನೆಮ್ಮದಿಯೇ ಇಲ್ಲ. ಜಿಲ್ಲೆಯಲ್ಲಿರುವ ದೊಡ್ಡ ದೊಡ್ಡ ಶ್ರೀಮಂತರನ್ನು ಕೊಲೆ ಮಾಡಿ ಅವರ ಆಸ್ತಿಯನ್ನು ಕೊಳ್ಳೆ ಹೊಡೆದು ಇಡೀ ದಿಲ್ಲಿ ಅಂಡರ್ವರ್ಲ್ಡ್ಗೆ ನಾನೇ ಕುಬೇರಿನೆಂದು ಸೊಕ್ಕಿನಿಂದ ಎದೆ ಉಬ್ಬಿಸಿ ಮೆರೆಯುತ್ತಿರುವನಲ್ಲ ಆ ನನ್ನ ಸ್ನೇಹಿತ ಪ್ರತಾಪ್. ನಾನೊಬ್ಬ ನಿಷ್ಠಾವಂತ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡಿ ದೊಡ್ಡ ಶ್ರೀಮಂತನಾಗಬೇಕೆಂದರೆ ಅವನತ್ತ ಎಳೆಯುತ್ತಿದೆ ನನ್ನ ತಂದೆ ತಾಯಿ ಕೊಂದ ಸೇಡಿನ ಕಿಡಿ. ಪ್ರತಾಪ್, ನಿಧಾನವಾಗಿ ಹೇಗಾದರೂ ಮಾಡಿ ಕಳ್ಳ ಹೆಜ್ಜೆ ಹಾಕುತ್ತಾ ಮೊದಲು ನಿನ್ನ ಮನೆ ಪ್ರವೇಶಿಸಿ ಹರೆಯದ ಯೌವನ ತುಂಬಿ ತುಳುಕಾಡುತ್ತಿರುವ ನಿನ್ನ ತಂಗಿ ಕವಿತಾಳ ಕೈ ಹಿಡಿದು ನಿನ್ನ ಸಿರಿ ಸಂಪತ್ತಿನ ಖಜಾನೆಯನ್ನು ಲೂಟಿ ಮಾಡಿ ನಿನ್ನ ಶ್ರೀಮಂತಿಕೆ ದರ್ಬಾರಿನಲ್ಲಿ ನಾ ದೊರೆಯನಾಗಿ ಮೆರೆದಿದ್ದರೆ ಮೇರಾ ನಾಮ್ ಗಂಡು ಹುಲಿಗಳ ಗಂಡ, ಗಂಡದ ಸೂ ಗಂಡದ ಸೂರರ ಮಿಂಡ, ಖತರ್ನಾಕ್ ಆದ್ಮಿ ಪ್ರದೀಪ್ ಪಾಟೀಲನೇ ಅಲ್ಲ.
ಕೋಟಿ ಗಭ ಕೋಟಿ ಗಭ ಗೆಲ್ಲೋನು ಕೋಟಿ ಗಭ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋನ ಬಾ.